ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ 1 2024 ರಂದು ವೃಷಭ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಮೇ 14 2025 ರವರೆಗೆ ಇಲ್ಲಿಯೇ ಇರುತ್ತಾರೆ. ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಗುರುವಿನ ಚಲನೆ ಈ ವರ್ಷ ಅಷ್ಟು ಸಮಾಧಾನಕರವಾಗಿಲ್ಲ. ವಿದ್ಯಾರ್ಥಿಗಳಿಗೆ ನಿರೀಕ್ಷಿತ ಫಲಿತಾಂಶಕ್ಕಿಂತ ಕಮ್ಮಿಯಾಗುವ ಸಾಧ್ಯತೆ ಇದೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಇಚ್ಛಿಸುತ್ತಿರುವವರಿಗೆ ಗುರುವಿನ ಬದಲಾವಣೆಯಿಂದ ಉತ್ತಮವಾಗಿದೆ. ಮೆಡಿಸಿನ್, ಇಂಜಿನಿಯರಿಂಗ್, ಸಂಶೋಧನೆ ವ್ಯಾಸಂಗಕ್ಕೆ ಅನುಕೂಲಕರ. ಆದರೆ ಈ ವರ್ಷ ಹೆಚ್ಚಿನ ಪರಿಶ್ರಮ ಪಡಬೇಕಾಗುವುದು. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಬಯಸುತ್ತಿರುವವರಿಗೆ ಸಮಯ ಉತ್ತಮವಾಗಿದೆ. ನೀವು ಸಂಶೋಧನಾ ವಿದ್ಯಾರ್ಥಿಯಾಗಿದ್ದರೆ ಈ ಗುರು ಸಂಚಾರ ಅಧ್ಯಯನದಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡುತ್ತಾರೆ. ವೃತ್ತಿಯಲ್ಲಿ ನೀವು ಕೆಲಸ ಕಳೆದುಕೊಳ್ಳಬಹುದು ಅಥವಾ ಜನರು ನಿಮ್ಮಿಂದ ದೂರ ಹೋಗುವರೆಂಬ ಅರಿಯದ ಆತಂಕ ಕಾಡಬಹುದು. ಯಾವುದೇ ಕೆಲಸಗಳನ್ನು ಮಾಡುವ ಮುಂಚೆ ಚೆನ್ನಾಗಿ ಆಲೋಚಿಸಿ ನಿರ್ಧಾರ ಮಾಡಿ, ಇಲ್ಲದಿದ್ದರೆ ಸಮಸ್ಯೆಗಳು ಕಂಡುಬರುವುದು. ಕೆಲಸದ ಬದಲಾವಣೆ ಮಾಡೋದಾಗ್ಲಿ ಅಥವಾ ಹೊಸ ಕೆಲಸಕ್ಕೆ ಇಂಟರ್ವ್ಯೂಗೆ ಪ್ಲಾನ್ ಮಾಡುವುದಾಗಲಿ ಮಾಡೋದಿಕ್ಕೆ ಇದು ಒಳ್ಳೆಯ ಸಮಯ ಅಲ್ಲ. ಕೆಲಸ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಉದ್ಯೋಗ ಬದಲಿಸುವ ಮನಸ್ಸಾಗುತ್ತೆ, ಇಲ್ಲವೇ ಉದ್ಯೋಗದಲ್ಲಿ ಕಿರಿಕಿರಿಯಾಗಿ ಕೆಲಸ ಬಿಟ್ಟು ಬಿಡಬೇಕು ಅನ್ನೋ ಮನಸ್ಥಿತಿ ನಿರ್ಮಾಣ ಆಗಬಹುದು. ನಿಮ್ಮ ಮೇಲಾಧಿಕಾರಿಗಳಿಂದ ಕಿರುಕುಳ ಆಗಬಹುದು. ಸ್ವಲ್ಪ ನಿಯಂತ್ರಿಸಿ, ಹೇಗೋ ಸಹಿಸಿಕೊಂಡು ನಂತರ ಮುಂದಿನ ವರ್ಷದಲ್ಲಿ ಪ್ರಯತ್ನ ಮಾಡೋದು ಉತ್ತಮ. ಬಡ್ತಿ ಪ್ರಮೋಷನ್ಗಳು ಕೂಡ ನಿಮಗೆ ಈ ಸಮಯದಲ್ಲಿ ನಿರೀಕ್ಷೆ ಮಾಡಿದ್ರೆ ಅದು ಕಷ್ಟ ಸಾಧ್ಯವಾಗಬಹುದು. ಯಾವುದೇ ಹೊಸ ವ್ಯಾಪಾರ ವ್ಯವಹಾರಕ್ಕೆ ಕೈ ಹಾಕುವುದು ಬೇಡ. ಈ ಸಮಯದಲ್ಲಿ ಹೆಚ್ಚಿನ ಲಾಸ್ ಆಗೋ ಸಾಧ್ಯತೆ ಇದೆ. ದಶಾಭುಕ್ತಿ ಸರಿ ಇಲ್ಲದಿದ್ದಲ್ಲಿ ಹೆಚ್ಚಿನ ನಷ್ಟಕ್ಕೆ ಒಳಗಾಗುವ ಸಾಧ್ಯತೆ ಇರೋದ್ರಿಂದ ನಿಮ್ಮ ಜಾತಕ ಪರಿಶೀಲನೆ ಮಾಡಿಸಿ ನಂತರ ಮುಂದುವರಿಯಿರಿ. ಹಣಕಾಸನ್ನು ವ್ಯವಸ್ಥಿತವಾಗಿ ನೆರವೇರಿಸಿ ಹೆಚ್ಚಾಗಿ ಖರ್ಚು ಮಾಡುವ ಸಂದರ್ಭಗಳು ಒದಗಿ ಬರುವುದು. ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಏರಿಳಿತಗಳಾಗುವುದು. ವ್ಯವಹಾರವನ್ನು ಎಚ್ಚರಿಕೆಯಿಂದ ನಿರ್ವಹಿಸಿ. ಈ ಟೈಮ್ನಲ್ಲಿ ನಿಮ್ಮ ಗುಪ್ತ ಶತ್ರುಗಳು ಆಕ್ಟಿವ್ ಆಗುವ ಸಂಭವವಿದೆ. ವೃತ್ತಿಯಲ್ಲಿ ಯಾರೊಂದಿಗೂ ವಾಗ್ವಿವಾದಗಳಲ್ಲಿ ತೊಡಗಬೇಡಿ. ಈ ಸಮಯದಲ್ಲಿ ನೀವು ಸ್ವಲ್ಪ ಧರ್ಮದ ಕಡೆ, ಆಧ್ಯಾತ್ಮಿಕದ ಕಡೆ ಒಲವು ತೋರುತ್ತೀರಿ. ಅದು ಮನಃಶಾಂತಿ ಕಾಪಾಡಿಕೊಳ್ಳಲು ಒಳ್ಳೆಯದು. ಈ ವರ್ಷ ಉಳಿತಾಯ ಮಾಡೋದಿಕ್ಕೆ ಕಷ್ಟ ಆಗುತ್ತೆ. ಗುರುವಿನ ಈ ಸಂಚಾರದ ಪರಿಣಾಮ ನಿಮ್ಮ 12ನೇ ಮನೆಯ ಮೇಲೆ ಹೆಚ್ಚಾಗಿರುತ್ತದೆ. ಇದು ನಿಮ್ಮ ಖರ್ಚುಗಳಲ್ಲಿ ಹೆಚ್ಚಳಕ್ಕೆ ಕಾರಣವಾಗಬಹುದು. ಈ ಚಲನೆಯ ಪರಿಣಾಮವಾಗಿ ನೀವು ವ್ಯಾಪಾರಕ್ಕಾಗಿ ಅಥವಾ ಕೆಲಸಕ್ಕಾಗಿ ವಿದೇಶಕ್ಕೆ ಪ್ರಯಾಣಿಸಲು ಸಾಧ್ಯವಾಗಬಹುದು. ಉತ್ತಮ ಸಂಪಾದನೆ ಇದ್ದರೂ ಹಣದ ಕೊರತೆ ನಿಮ್ಮನ್ನು ಕಾಡಲಿದೆ. ಅನಾವಶ್ಯಕ ಖರ್ಚು ವೆಚ್ಚಗಳು ಎದುರಾಗಲಿವೆ.
ಕೇವಲ ಹೆಚ್ಚಿನ ಪ್ರಯತ್ನದಿಂದ ಮಾತ್ರ ಹಣವನ್ನು ಉಳಿಸಲು ಸಾಧ್ಯವಾಗುತ್ತೆ. ನೀವು ಧಾರ್ಮಿಕ ಮತ್ತು ಚಾರಿಟೀಸ್ಗಳಿಗೆ ಹಣವನ್ನು ಖರ್ಚು ಮಾಡುತ್ತೀರಿ ಮತ್ತು ಧಾರ್ಮಿಕ ಚಟುವಟಿಕೆಗಳು ಮತ್ತು ಜ್ಯೋತಿಷ್ಯದಂತಹ ವಿಷಯಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದುತ್ತೀರಿ. ಸಂಬಂಧಗಳೊಡನೆ ಪ್ರೀತಿಯಿಂದ ವರ್ತಿಸಲು ಪ್ರಯತ್ನಿಸಿ, ಇಲ್ಲದಿದ್ದಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು. ಹಾಗಾಗಿ ನೀವು ಸಕಾರಾತ್ಮಕ ಹಾಗೂ ಸಾವಧಾನತೆಯನ್ನು ಅಳವಡಿಸಿಕೊಳ್ಳಿ ಮತ್ತು ಸಮಾನ ಮನಸ್ಕರ ಜೊತೆ ಸಂಬಂಧವನ್ನು ಬೆಳೆಸಿಕೊಳ್ಳಿ. ನಿಮ್ಮ ತಾಯಿಯ ಅಥವಾ ಬಾಳಸಂಗಾತಿಯ ಅನಾರೋಗ್ಯದಿಂದ ಖರ್ಚು ಹೆಚ್ಚುವುದು. ದಾಂಪತ್ಯ ಜೀವನದಲ್ಲಿ ಕೆಲವೊಂದು ಸಂದಿಗ್ಧ ಪರಿಸ್ಥಿತಿಯು ಎದುರಾಗಲಿದೆ. ಕಾರಣಾಂತರ ಬಾಳ ಸಂಗಾತಿಯಿಂದ ದೂರ ಇರಬೇಕಾದ ಪರಿಸ್ಥಿತಿ ಬರಬಹುದು. ವಿವಾಹದಿಂದ ನಿಮಗೆ ಸ್ವಲ್ಪ ಅಸಮಾಧಾನಗಳು ಅಥವಾ ಲಾಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ವಿವಾಹಕ್ಕೆ ಇದು ಅಷ್ಟು ಸೂಕ್ತ ಸಮಯವಲ್ಲ. ಒಂದು ವೇಳೆ ದಶಾಭುಕ್ತಿಗಳು ಸರಿಯಿದ್ರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ ಆಗುವ ಚಾನ್ಸಸ್ ಇದೆ. ನೀವು ಮನೆ ರಿನೋವೇಷನ್, ಪ್ರಾಪರ್ಟಿ, ವೆಹಿಕಲ್ಸ್ ಕೊಂಡುಕೊಳ್ಳಬಹುದು. ಆದರೆ ಈ ಸಮಯದಲ್ಲಿ ತಗೊಳ್ಳೋ ಪ್ರಾಪರ್ಟಿ ಇರುವ ಬೆಲೆಗಿಂತ ಹೆಚ್ಚಿನ ಹಣ ಕೊಟ್ಟು ತಗೊಳ್ಳುವಂಥ ಸಂದರ್ಭ ಬರುತ್ತೆ. ಅದರಿಂದ ಖರ್ಚು ಹೆಚ್ಚಾಗುತ್ತೆ. ಹಾಗಾಗಿ ನಂತರದಲ್ಲಿ ಪ್ರಯತ್ನ ಪಡಿ. ನಿಮಗೆ ಸಾಲ ತೀರುತ್ತೆ. ಅದರ ಜೊತೆಗೆ ಖರ್ಚುಗಳು ಹೆಚ್ಚಾಗುವ ಕಾರಣದಿಂದಾಗಿ ಪುನಃ ಸಾಲ ಮಾಡುವಂತ ಸಂದರ್ಭಗಳು ಬರುತ್ತೆ. ಈ ವರ್ಷ ನಿಮಗೆ ಅದೃಷ್ಟ ಸಹಕರಿಸುವುದಿಲ್ಲ. ಹಾಗಾಗಿ ನೀವು ಹೆಚ್ಚಿನ ಶ್ರಮ ಪಡಲೇಬೇಕು. ಸೈಕಾಲಜಿ, ಹೀಲಿಂಗ್, ಹಾಸ್ಪಿಟಲ್ ವೃತ್ತಿಯವರು, ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸಿನೆಸ್ ಮಾಡೋರು ಇವರುಗಳಿಗೆ ಉತ್ತಮವಾಗಿದೆ. ಈ ವರ್ಷ ಮಿಥುನ ರಾಶಿಯವರಿಗೆ ಮದುವೆ ಮಾಡಿಕೊಳ್ಳಬೇಕು ಅನ್ನೋ ಮನಸ್ಥಿತಿಯೇ ಇರೋದಿಲ್ಲ. ಹಾಗಾದಲ್ಲಿ ಮಾಡಿಕೊಳ್ಳದೇ ಇರೋದು ಕೂಡ ಉತ್ತಮ. ಮದುವೆ ಆಗೋದೋ ಬೇಡ್ವೋ ಅಂತ ವಿನಾಕಾರಣ ಮನಸ್ಥಿತಿಯಲ್ಲಿ ಗೊಂದಲಗಳು ಬರುವಂತ ಸಾಧ್ಯತೆ ಇದೆ. ಜಗಳ ವಿವಾದಗಳು ಬಂದು ಮದುವೆ ಮುರಿಯುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಅದನ್ನು ಮುಂದಿನ ವರ್ಷಕ್ಕೆ ಮುಂದೂಡೋದು ಉತ್ತಮ. ಪ್ರೀತಿ ಪ್ರೇಮದಿಂದ ದೂರ ಇರಿ. ಜೇಬಿಗೆ ಕತ್ತರಿ ಹಾಕುವ ಪಾರ್ಟ್ನರೇ ಸಿಗೋದು ಎಚ್ಚರ. ಗುರುವು ಅಕ್ಟೋಬರ್ 9ರಂದು ನಿಮ್ಮ 12ನೇ ಮನೆಯಲ್ಲಿ ಹಿಮ್ಮುಖವಾಗುತ್ತಾರೆ. ಈ ಸಂಚಾರದ ಸಮಯದಲ್ಲಿ ನಿಮ್ಮ ಆರೋಗ್ಯದ ಕಡೆ ಗಮನವಹಿಸಿ ಹೆಚ್ಚಿನ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಪರಿಹಾರ: ಶ್ರೀ ಹರಿಯ ಪೂಜೆ ಮಾಡುವುದರಿಂದ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮತ್ತು ಅವಶ್ಯಕತೆ ಇರುವವರಿಗೆ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದರಿಂದ ನಿರೀಕ್ಷಿತ ಫಲಗಳನ್ನು ಪಡೆಯಬಹುದು. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.